Hello everyone, welcome back to my YouTube channel Mysuru Diaries. ನಾನು ಶಿಲ್ಪ. ಈ ವಿಡಿಯೋನಲ್ಲಿ ಹೋಲ್ಸೇಲ್ ಇಮಿಟೇಷನ್ಸ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ನೋಡೋಣ. ಬಿಫೋರ್ we start, ನೀವು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾಕೋಡ ಇಮಿಟೇಷನ್ ಜ್ಯುವೆಲ್ರಿ ಶಾಪ್ ಇವ್ರದ್ದು ಕಲೆಕ್ಷನ್ಸ್ ನಾನಿವತ್ತು ತೋರಿಸ್ತಾ ಇದ್ದೀನಿ. ಈ ಶಾಪ್ ಲೊಕೇಟ್ ಆಗಿರೋದು ನಮ್ಮ ಮೈಸೂರಿನ ಕೆ ಆರ್ ಹಾಸ್ಪಿಟಲ್ ರೋಡು. ನೀವು ಈಸಿಯಾಗಿ ಬರಬೇಕಂತಂದರೆ ಉಮಾ ಟಾಕೀಸ್ ಹತ್ರ ಬಂದು ಆ ರೋಡಲ್ಲಿ ಡೆಡ್ ಎಂಡ್ ಬಂದು ಲೆಫ್ಟ್ ತೊಗೊಂಡ್ರೆ ನಿಮಗೆ ಈ ಶಾಪ್ ಸಿಗುತ್ತೆ. ಏನೇ ಡೌಟ್ಸ್ ಇದ್ದರೆ ಅವ್ರ ನಂಬರ್ ಇರುತ್ತೆ, ನೀವು ಕಾಲ್ ಮಾಡಿಕೊಂಡು ಬರ್ಬೋದು, ಅಡ್ರೆಸ್ಸು ಕನ್ಫರ್ಮ್ ಮಾಡಿಕೊಂಡು ಬರಬಹುದು. ಹಾಗೆ ನಾನು ಗೂಗಲ್ ಲೊಕೇಶನ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಸಿಗುತ್ತೆ. ಎಕ್ಸಾಕ್ಟ್ ಉಮಾ ಟಾಕೀಸ್ನ ಲೊಕೇಟ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ತೆ.
ನಮಸ್ತೆ.
ನಿಮ್ಮ ಶಾಪ್ ನೇಮ್ ಹೇಳಿ.
ನಾಕೋಡ ಇಮಿಟೇಷನ್.
ನಾಕೋಡ ಇಮಿಟೇಷನ್. ಏನೇನು ಕಲೆಕ್ಷನ್ಸ್ ಸಿಗುತ್ತೆ ಸರ್ ನಿಮ್ಮಲ್ಲಿ?
ನಮ್ಮ ಹತ್ರ ಕಲೆಕ್ಷನಲ್ಲಿ chain, tops, bracelet, short chain, necklace, bangles, ಈ ಥರ ಎಲ್ಲ ಐಟಮ್ ಸಿಗ್ತದೆ. ಫ್ಯಾನ್ಸಿ ಐಟಮು, ಬ್ಯಾಂಗಲ್ಸು ಇಷ್ಟೊಂದು.
ಮತ್ತು ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಅಲ್ಲ?
ಎಲ್ಲ Wholesale, wholesale.
Wholesale. ಸ್ವಲ್ಪ ಐಟಮ್ಸ್ ತೋರಿಸ್ತೀರಾ ಏನು ಸಿಗುತ್ತೆ ಅಂತ?
ಹಾಂ, ಎಲ್ಲ ಸಿಗ್ತದೆ, ತೋರಿಸ್ತೀನಿ.
ಓಕೆ. ನೀವೀಗ ನೋಡ್ತಾ ಇರುವಂತಹ ನೆಕ್ಲೆಸಸ್ ಆಗಿರಬಹುದು, ಬೆಳ್ಳಿ ಮೋಡ ಜುಮ್ಕಿ ಆಗಿರಬಹುದು, ಮಾಂಗಲ್ಯ chains, ring, small small earrings ಆಗಿರಬಹುದು, ಎಲ್ಲವೂ ಕೂಡ ಸಿಗುತ್ತೆ. ಬ್ಯಾಂಗಲ್ಸು, ಹಾಗೆ ಈ ರೀತಿ ಜುಮ್ಕಗಳು, ಪ್ರತಿಯೊಂದು ಐಟಮ್ ಕೂಡ ಇವ್ರ ಹತ್ರ ಸಿಗುತ್ತೆ. ಬಟ್ ಎಲ್ಲವೂ ಕೂಡ ಹೋಲ್ಸೇಲ್ ಪ್ರೈಸ್. ಹಾಗೆ ನೀವು minimum five thousand rupees purchase ಮಾಡಬೇಕು, ಸಿಂಗಲ್ ಪೀಸ್ ಸಿಗೋದಿಲ್ಲ, ಯಾವುದು ಕೂಡ ಸಿಂಗಲ್ ಪೀಸ್ ಇರಲ್ಲ. ಬಟ್ ಬ್ಯಾಂಗಲ್ಸಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಹಾಗೆ ಈ ರೀತಿ ಇಯರಿಂಗ್ಸ್ ಇದೆ, ಮತ್ತು ಮಾಂಗಲ್ಯ ಚೈನ್ಸು ಇದೆಲ್ಲವೂ ಇದೆ. ನೀವೆಲ್ಲವನ್ನ ಸೇರಿ ಬೇಕಿದ್ದರೆ ಫೈವ್ ತೌಸಂಡ್ಗೆ ಪರ್ಚೇಸ್ ಮಾಡ್ಬೋದು. ಯಾ ಈಗ ಯಾರಾದರೂ ಲೇಡೀಸು ಮನೆಯಿಂದನೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ನೋಡಿ, ಈ ಥರ ಮುತ್ತಿನ ಸರಗಳಾಗಿರಬಹುದು, ಕ್ರಿಸ್ಟಲ್ ಬೀಡ್ಸ್ದು ಕೆಲವೊಂದು ಸರಗಳಾಗಿರ್ಬೋದು, ಎಲ್ಲ ಥರದ್ದು ಕೂಡ ಸಿಗುತ್ತೆ. ನೀವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಈಗೆಲ್ಲ ಹೆಣ್ಮಕ್ಳು ಆನ್ಲೈನಲ್ಲಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ಈ ಥರ ಜುವೆಲ್ಸ್ ನೀವು ಆನ್ಲೈನಲ್ಲಿ ಸೇಲ್ ಮಾಡ್ಕೋತೀವಿ ಅಂತಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ಯಾವುದನ್ನು ಕೂಡ ರೇಟು ಹೋಲ್ಸೇಲ್ ಪ್ರೈಸ್ ಆಗಿರೋದ್ರಿಂದ ನಾವಿಲ್ಲಿ ಮೆನ್ಷನ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ತೊಗೊಂಡು ಬಂದು ರಿಟೇಲಲ್ಲಿ ಸೇಲ್ ಮಾಡೋರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಯಾವುದನ್ನು ಪ್ರೈಸ್ನ ರಿವೀಲ್ ಮಾಡಿಲ್ಲ. ಬಟ್ ನೀವು ಹೊರಗಡೆಗೆ ಏನು ತೊಗೋತೀರಾ ಅದಕ್ಕಿಂತ ತುಂಬ ಅಂದರೆ ತುಂಬಾ ಕಮ್ಮಿಯಲ್ಲಿ ಸಿಗುತ್ತೆ. ನಾವು ಈ ರೀತಿ ಒಂದು ಬಾಕ್ಸ್ ಬ್ಯಾಂಗಲ್ನ ಹೊರಗಡೆ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆದರೂ ಕೊಡ್ತೀವಿ. ಬಟ್ ನಮಗೆ ಸೇಲ್ಗೆ ಅಂತ ತೊಗೊಳೋದ್ರಿಂದ, ಹೋಲ್ಸೇಲ್ ಪ್ರೈಸ್ ಆಗಿರೋದ್ರಿಂದ ಇದೆಲ್ಲ ನಮಗೆ ಒಂದು hundred, two hundred, one fifty, fifty ರುಪೀಸಿಂದ start ಆಗುತ್ತೆ. ಸೊ ಅಲ್ಲಿಂದ ನಿಮಗೆ ಫೈವ್ ಹಂಡ್ರೆಡ್ ತೌಸಂಡ್ ತನಕನೂ ವ್ಯಾಲ್ಯೂ ಇರೋದು ಇರುತ್ತೆ. ಸೊ ಈ ಥರ short necklace, long chains, long ನೆಕ್ಲೆಸ್ಗಳು, ಪರ್ಲ್ದು ನೆಕ್ಲೆಸ್ಗಳಾಗಿರಬಹುದು. ಈಗ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿರೋದ್ರಿಂದ ಈ ಥರದ್ದೆಲ್ಲ ಹೆಚ್ಚು ಸೇಲ್ಸ್ ಆಗುತ್ತೆ. ನೋಡಿ, ಡೈಲಿ ವೇರ್ಗೆ ಯೂಸ್ ಮಾಡೋಂಥ ಈ ಥರ ಇಯರಿಂಗ್ಸ್ ಆಗಿರ್ಬೋದು, ಮಾಂಗಲ್ಯ ಚೈನ್ಸು, ಸಿಕ್ಸ್ ಮಂತ್ ವ್ಯಾರಂಟಿ ಇರುವಂಥ ಮಾಂಗಲ್ಯ ಚೈನ್ಸ್ ಆಗಿರ್ಬೋದು. ಹೀಗೆ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನಾವು ಒಂದು ವೀಡಿಯೋದಲ್ಲಿ ಎಲ್ಲವನ್ನೂ ಕೂಡ ತೋರ್ಸೋದಕ್ಕಾಗಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ ಅವ್ರ ಹತ್ರ. ನೀವು ಒಂದು ಸಲ ಶಾಪ್ ವಿಸಿಟ್ ಮಾಡಿ ನೋಡಿದರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಹಾಗೆ ನೋಡಿ, ಈ ಥರ ಮೋಹನ್ ಮಾಲಾ ಸರ ಅಂತ ಹೇಳ್ತೀವಲ್ಲ, ಗುಂಡು ಸರ, ಇವುಗಳು ಕೂಡ ಸಿಗುತ್ತೆ. ನೀವು ಬೇಕಿದ್ರೆ ಒಂದು ಫೈವ್ ತೌಸಂಡ್ ರುಪೀಸ್ಗೆ ಈ ಥರ ಸರ ಮತ್ತು ಪೆಂಡೆಂಟು ಮತ್ತು ಬೆಳ್ಳಿ ಮೋಡ ಜುಮ್ಕಿ ಈ ಥರದನ್ನ ಪರ್ಚೇಸ್ ಮಾಡಿ ನೀವು ಆನ್ಲೈನಲ್ಲಿ ಸೇಲ್ ಮಾಡ್ಕೋಬಹುದು. ಈಗೆಲ್ಲ ತುಂಬ ಜನ ಮಾಡ್ತಿದ್ದಾರೆ. ನಿಮಗೆ ಒಂದು ಟೂ ಹಂಡ್ರೆಡ್ ರುಪೀಸ್ಗೆ ಒಂದು ಇಯರಿಂಗ್ ಸಿಗುತ್ತೆ ಅಂತಂದ್ರೂ, ಒಂದು ಮೋ ಈ ಥರ ಬೆಳ್ಳಿ ಮೋಡ ಜುಮ್ಕಿ ಸಿಗುತ್ತೆ ಅಂದ್ರೂ ನೀವು ಅದನ್ನು ತೊಗೊಂಡು ಬಂದು ನಿಮ್ಮ ರೀಟೇಲ್ ಪ್ರೈಸಲ್ಲಿ ಸೇಲ್ ಮಾಡಿದ್ರೆ ತುಂಬಾ ಮಾರ್ಜಿನ್ಸ್ ಇರುತ್ತೆ. ನೀವು ಶಾಪ್ಗೆ ಹೋಗಿ ಒಂದು ಒಂದು ಒಮ್ಮೆ ಅವ್ರ ಜೊತೆ ಮಾತಾಡಿದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು, ಇಲ್ಲಿ ತುಂಬಾ ಕಸ್ಟಮರ್ಸ್ ಇರ್ತಾರೆ. ನಾವು ಒಂದು ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಅಷ್ಟು ಕಸ್ಟಮರ್ಸ್ ಯಾವಾಗಲೂ ಇರ್ತಾರೆ. ಸೊ ನಾಕೋಡ ಇಮಿಟೇಷನ್ ಜ್ಯುವೆಲ್ರಿದು ಅಡ್ರೆಸ್ ಮತ್ತು ಫೋನ್ ನಂಬರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ತೋರಿಸಿದ ಪ್ರಾಡಕ್ಟ್ ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗ್ತದೆ. ಬನ್ನಿ, ಒಂದ್ಸತಿ ವಿಸಿಟ್ ಮಾಡ್ಕೊಳ್ಳಿ, ನೋಡೋಣ.
ಸರ್, ಇದು ಈಗ ಮನೆಯಿಂದ ಆನ್ಲೈನ್ ಸೇಲ್ಸ್ ಮಾಡೋದಕ್ಕೆ ಪರ್ಚೇಸ್ ಮಾಡಬೇಕು ಅಂತ ಇರ್ತಾರೆ, ಅವರಿಗೆ ನೀವೇನಾದರೂ ಆನ್ಲೈನಲ್ಲಿ ಕಳಿಸ್ಕೊಡ್ತೀರಾ?
ಹಾಂ, ಸಿಗ್ತದೆ. ಇಲ್ಲ ಇಲ್ಲ, ಆಫ್ಲೈನ್ ಎಲ್ಲ.
ಅವ್ರು ಮೊದಲೇ ಅಮೌಂಟ್ ಮಾ ಹಾಕಿದ್ರೆ ಆಫ್ಲೈನೇ, ಶಾಪ್ಗೆ ವಿಸಿಟ್ ಮಾಡಿ ತೊಗೋಬೇಕು.
ಎಲ್ಲ ಆಫ್ಲೈನ್, ಎಲ್ಲ ಆಫ್ಲೈನ್. ಹಾಂ, ಶಾಪ್ಗೆ ವಿಸಿಟ್ ಮಾಡ್ತಾರೆ.
ಮತ್ತು ಜಾಸ್ತಿ ಬಲ್ಕಲ್ಲಿ ತೊಗೋಬೇಕು ಅಂದರೆ ಇರುತ್ತೆ.
ಎಲ್ಲ ಹಾಕೊಡ್ತೀನಿ ಅದೆಲ್ಲ ಹೋಲ್ಸೇಲ್ ಫುಲ್. ಒಂದು ಸಾವಿರ ಬೇಕಾದ್ರೆ ಸಿಗ್ತದೆ ನನ್ನ ಡಿಸೈನ್ಗೆ ನಿಮಗೆ.
ಹಾಂ ಹಾಂ ಮುಂಚೆನೇ ಆರ್ಡರ್ ಮಾಡಿ ಬರಬೇಕು ಆ ಥರ ಏನಿಲ್ಲಲ್ಲ, ಡೈರೆಕ್ಟ್ ಬಂದರೆ ಸಿಗುತ್ತೆ ನಿಮ್ಗೆ.
ಏನಿಲ್ಲ, ಎಲ್ಲ ರೆಡಿ ಸಿಗ್ತದೆ ಸ್ಟಾಕ್. ಡೈರೆಕ್ಟ್ ಸಿಗ್ತದೆ, Ready stock.
Okay okay thank you.
Thank you.